ಎಷ್ಟೊಂದು ಟೈಮ್ ತಿನ್ಬಿಟ್ಟಿದ್ದೀನಿ.
ನೀನು ಬಿಡಪ್ಪ ತಿಂದಿದ್ಯಾ, ನಾನು ಇದನ್ನ ಮಕನೇ ನೋಡಿಲ್ಲ, ಇವತ್ತು ನೋಡ್ತಾ ಇದ್ದೀನಿ. ಇವಾಗ ಬಿಸಿ ಮುದ್ದೆ ರೆಡಿಯಾಗಿದೆ. ಮತ್ತು ಹಸಿ ಕಾಳು ಬೇಯಿಸ್ಕೊಂಡಿದ್ದೆ. ಸೊ ಇದಕ್ಕೆ ಜಾಸ್ತಿ ಏನು ಹಾಕಲ್ಲ, ಬೆಳ್ಳುಳ್ಳಿ ಒಂದು, ಮತ್ತು ಹುಣಸೆಹಣ್ಣು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಮೆಣಸಿನ್ಕಾಯಿ ಬೇಯಿಸ್ಕೊಂಡಿರೋದು. ಅಕಸ್ಮಾತ್ ಮೆಣಸಿನ್ಕಾಯಿ ಬೇಯಿಸ್ಕೊಂಡಿಲ್ಲ ಅಂತ ಅಂದರೆ, ಅಯ್ಯೋ ಇದು ಸಿಡಿದ್ಬಿಡ್ತು. ಬೇಯಿಸ್ ಒಂಥರ ಹೊಟ್ಟೆ ಫಿಲ್ ಆಗಿರೋ ಥರ ಒಂದು ಫೀಲಿಂಗ್ ಬರೋದೇ ಮುದ್ದೆಯಿಂದ. ಸೊ ಚಪಾತಿ ತಿಂದರೆ ಅಷ್ಟು ಹೊಟ್ಟೆ ಸ ತುಂಬಿದೆ ಅಂತ ಅನಿಸಲ್ಲ. ಮತ್ತು ರೈಸ್ ಕೂಡ ಒಂದೊಂದು ಸಾರಿ ಹಂಗೆ ಅನಿಸುತ್ತೆ, ಹೊಟ್ಟೆ ತುಂಬಿದೆ ಅಂತ ಫೀಲ್ ಆಗಲ್ಲ. ಖುಷಿ ಆಯ್ತಾ ಪಿಜ್ಜಾ? ಎಂಥ ಪಿಜ್ಜಾ ಇದು? ಒಂದೇ ಬಾಕ್ಸ್ ಎರಡು ಬಾಕ್ಸ್ ಕೊಟ್ಟವ್ರಾ?
ಎರಡು ತಗೊಂಡೆ.
ಎರಡು ಬಾಕ್ಸ್ ಬರುತ್ತಾ?
ಒಂದ್ರಲ್ಲ, ಎರಡು ಎರಡು ತಗೊಂಡೆ.
ಎರಡಿದಾವ?
ಹ್ಞೂ.
ಒಂದಿಷ್ಟು ದಪ್ಪ ಬೆಣ್ಣೆ ತೆಗೆದೆ ನಾನು. ಬರೀ ಅರ್ಧ ಲೀಟ್ರು ನಂದಿನಿ ಮೊಸರು ತಗೊಂಡು ಬಂದು, ಸೊ ಇದನ್ನೆಲ್ಲ ಹಿಂಗೆ ಮಾಡಿ ನೀರಿಗೆ ಹಾಕಿ ಮತ್ತೆ ಕ್ಲೀನ್ ಮಾಡಿಟ್ಟರೆ ಒಂದು ಕೆಡಲ್ಲ ಇದು. ಸೊ ಫ್ರಿಡ್ಜಲ್ಲಿ ಇಟ್ಕೊಂಡು ಒಂದು ವಾರಕ್ಕೆ ಒಂದು ಸಾರಿ ಬಿಸಿ ಮಾಡ್ಕೊಂಡ್ರೆ ತುಪ್ಪ ಆಗುತ್ತೆ ಕಾಯಿಸ್ಕೊಂಡ್ರೆ. ಸೊ ಇವಾಗ ಮಜ್ಜಿಗೆ ಅಂಶ ಇದು ಒಳಗಡೆ ಇದೆಯಲ್ಲ, ಅದಕ್ಕೆ ಇದು ದಪ್ಪ ಕಾಣಿಸ್ತಾ ಇತ್ತು ನೋಡಿ. ಹಿಂಗೆಲ್ಲ ಮಾಡಿಬಿಟ್ರೆ ಮಜ್ಜಿಗೆ ಎಲ್ಲ ಹೋಗ್ಬಿಡುತ್ತೆ. ಇವತ್ತು ಬೆಡ್ ಮೇಲೆ ಮಾಡ್ತಾಯಿದ್ದೀನಿ ಮಜ್ಜಿಗೆನ. ಅಲ್ಲಿ ಮಾಡೋಕ್ಕೆ ಟೈಮ್ ಆಗಲಿಲ್ಲ ಅಡುಗೆ ಮನೇಲಿ. ಪೂರ್ವಿಕೆಲ್ಲ ತರಿಸ್ಕೊಬಿಟ್ಟು ಇವಾಗ ನೋಡಿ ಇದರಲ್ಲಿ ಬೆಣ್ಣೆ ಬರುತ್ತೆ. ನಂದಿನಿ ಮೊಸರು ಹಾಫ್ ಲೀಟ್ರ್ ತರಿಸಿದೆ. ಮಿಕ್ಸಿಲಿ ಜೋರಾಗಿ ತಿರ್ಗ್ಸೋಕೆ ಹೋದರೆ ಅದು ಈಚೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಮಾಡ್ಕೊಂಡು ಇವಾಗ ಇಷ್ಟು ಮಾಡಿದ್ದೀನಿ. ಸೊ ಇವಾಗ ಬೆಣ್ಣೆ ಬರುತ್ತೆ ಇದರಲ್ಲಿ, ಅದಕ್ಕೋಸ್ಕರ ಮಾಡಿದ್ದು. ನಂದಿನಿ ಪ್ಯಾಕೆಟಲ್ಲಿ ಸ್ವಲ್ಪ ಬೆಣ್ಣೆ ಅಂಶ ಇರುತ್ತೆ ನೋಡಿ. ಇವಾಗ ಚೆನ್ನಾಗಿ ಅದೇ ಥರ ಸ್ಲೋ ಆಗಿ ನಾನು ಇದು ಮಾಡಿದ್ದೀನಿ. ಇವಾಗ ನೋಡಿ ಇದರಲ್ಲಿ ಬೆಣ್ಣೆ ಬರುತ್ತೆ, ತೆಗೆದು ತೋರಿಸ್ತೀನಿ ನಾನು. ಇವಾಗ ರುಬ್ಬಿದ್ದೀನಿ, ಮತ್ತು ಮೊದಲೇ ನೀರಿರೋ ಪಾತ್ರೆಗೆ ಹಾಕ್ಕೊಬಿಡ್ತೀನಿ.
ಮಜ್ಜಿಗೆ
ಇದಕ್ಕೆ ಉಪ್ಪು ಹಾಕೊಂಡು ಮೊದಲೇ ರುಬ್ಬಿಟ್ಟಿದ್ದೀನಿ.
Mix mix.
ಇವಾಗ ನೋಡಿ ಬೆಣ್ಣೆ ಅಂಶ ಎಲ್ಲ ಮೇಲೆ ತೇಲ್ತಾ ಇದೆ. ಇದು ಒಂದಿಷ್ಟು ದಪ್ಪ ಬೆಣ್ಣೆ ಬರುತ್ತೆ. ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನೆಲ್ಲ ತೊಳೆದು ಬಗ್ಗಿಸ್ಕೊಂಡು ಬೆಣ್ಣೆ ತೆಗಿತೀನಿ. ನಾವು ಮೊದಲೆಲ್ಲ ಮಂತಲ್ಲಿ ಮಜ್ಜಿಗೆ ಕಡಿತಾ ಇದ್ದೋ. ಸೊ ಹಂಗಾಗಿ ಬೆಣ್ಣೆ ಒಂಥರ ಟ್ರೆಡಿಷ್ನಲ್ ಆಗಿ ತೆಗಿಬೋದಾಗಿತ್ತು, ಸಾಂಪ್ರದಾಯಿಕ ರೀತಿಲಿ ತೆಗಿಬೋದಾಗಿತ್ತು. ಬಟ್ ಇವಾಗ ಮಂತೆಲ್ಲ ಯೂಸ್ ಮಾಡಲ್ಲ. ಸೊ ಹಂಗಾಗಿ ಏನು ಮಾಡ್ತೀವಿ, ಮಿಕ್ಸಿನೇ ಯೂಸ್ ಮಾಡ್ತೀವಿ. ನೋಡಿ ಇವಾಗ ಅರ್ಧ ಲೀಟ್ರು ಮೊಸರಲ್ಲಿ ನಾನು ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ ಮೊಸರು, ನಮ್ಮ ಪೂರ್ವಿಗೆ ಅನ್ನ ತಿನ್ನೋಕ್ಕೆ ಬೇಕಾಗುತ್ತೆ ಅಂತ. ಸೊ ಇವಾಗ ಆ ಒಂದು ಮುಕ್ಕಾಲು ಭಾಗ ಮೊಸರಲ್ಲಿ ಇವಾಗ ಬೆಣ್ಣೆ ನೋಡಿ ಇಷ್ಟು ದಪ್ಪ ಬಂತು. ನಾನು ಹಾಲು ಕಾಯಿಸಿಲ್ಲ, ಏನೂ ಇಲ್ಲ, ಇಷ್ಟು ಬೆಣ್ಣೆ ಬಂದಿದೆ.
ಬರೀ ಪಾಕೆಟ್ ಮೊಸರು ತಗೊಂಡು ಬಂದು ನಾನು ಇಷ್ಟು ಬೆಣ್ಣೆ ತೆಗ್ದಿದ್ದೀನಿ. ಆ್ಯಕ್ಚುಲಿ ಬೆಣ್ಣೆ ತೆಗೆದ್ರೆ ಒಳ್ಳೇದು, ಯಾಕಂದರೆ ಒಂದಿಷ್ಟು ತುಪ್ಪ ಮಾಡ್ಕೋಬೋದು ಎಕ್ಸ್ಟ್ರಾ. ಇದು ದಿನಾ ಮಜ್ಜಿಗೆ ಮಾಡ್ತೀವಿ ಬೇಸಿಗೆ ಕಾಲದಲ್ಲಲ್ವ, ಸೊ ಅದು ಅದರಿಂದ ಇದೊಂದಷ್ಟು ಬೆಣ್ಣೆನೂ ಕೂಡು ಇಟ್ಟಂಗೆ ಆಗುತ್ತೆ. ಇವಾಗ ನೋಡಿ, ಅದಕ್ಕೆ ಅಂತಲೇ ಟೈಮ್ ಕೊಟ್ಟು ಮಾಡಿದ್ದಕ್ಕೆ ಕಲ್ಲುಪ್ಪು ಹಾಕಿದ್ದೆ ನಾನು ರುಬ್ಬೋವಾಗ, ಕಲ್ಲುಪ್ಪು ಹಾಕಿ ರುಬ್ಬಿದೆ. ಮತ್ತು ನಾವು ಕೈ ಬೆಣ್ಣೆ ತೆಗಿಬೇಕಾದ್ರೆ ಬಿಸಿನೀರಲ್ಲಿ ಕೈನ ಅದ್ಕೋಬೇಕು, ಇಲ್ಲಾಂದರೆ ಬೆಣ್ಣೆ ಎಲ್ಲ ಕೈಗೆ ನೊರ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಇಷ್ಟು ದಪ್ಪ ಬೆಣ್ಣೆ ಬಂತು ನನಗೆ. ಅರ್ಧ ಲೀಟ್ರು ಮೊಸರು ಪೂರ್ತಿ ಮಾಡಿದರೆ ಇನ್ನೊಂದಿಷ್ಟು ದಪ್ಪ ಬರ್ತಾಯಿತ್ತು, ಬಟ್ ನಾನು ಒಂದು ಸ್ವಲ್ಪ ಮೊಸರು ಎತ್ತಿಟ್ಟಿದ್ದೀನಿ. ನೋಡಿ ಇವಾಗ ಈಸಿಯಾಗಿ ಒಂದಿಷ್ಟು ದಪ್ಪ ಬೆಣ್ಣೆ ತೆಗೆದೆ ನಾನು, ಬರೀ ಅರ್ಧ ಲೀಟ್ರು ನಂದಿನಿ ಮೊಸರು ತಗೊಂಡು ಬಂದು. ಸೊ ಇದನ್ನೆಲ್ಲ ಹಿಂಗೆ ಮಾಡಿ ನೀರ್ಗೆ ಹಾಕಿ ಮತ್ತೆ ಕ್ಲೀನ್ ಮಾಡಿಟ್ಟರೆ ಒಂದು ಕೆಡಲ್ಲ ಇದು. ಸೊ ಫ್ರಿಡ್ಜಲ್ಲಿ ಇಟ್ಕೊಂಡು ಒಂದು ವಾರಕ್ಕೆ ಒಂದು ಸಾರಿ ಬಿಸಿ ಮಾಡ್ಕೊಂಡ್ರೆ ತುಪ್ಪ ಆಗುತ್ತೆ ಕಾಯಿಸ್ಕೊಂಡ್ರೆ. ಸೊ ಇವಾಗ ಮಜ್ಜಿಗೆ ಅಂಶ ಇದು ಒಳಗಡೆ ಇದೆಯಲ್ಲ, ಅದಕ್ಕೆ ಇದು ದಪ್ಪ ಕಾಣಿಸ್ತಾ ಇತ್ತು ನೋಡಿ. ಹಿಂಗೆಲ್ಲ ಮಾಡಿಬಿಟ್ರೆ ಮಜ್ಜಿಗೆ ಎಲ್ಲ ಹೋಗ್ಬಿಡುತ್ತೆ, ಆಮೇಲೆ ಏನು ಸ್ಮೆಲ್ ಬರಲ್ಲ. ಒಂದು ಸಾರಿ ನೀರ್ಗೆ ಹಾಕ್ಬಿಟ್ಟು ನೀಟಾಗಿ ಮಜ್ಜಿಗೆ ಅಂಶನೆಲ್ಲ ತೆಗಿಬೇಕು, ಆವಾಗ ಅದು ಕೆಡಲ್ಲ ಬೆಣ್ಣೆ, ತುಂಬ ದಿನ ಇಟ್ಬಿಟ್ಟು ಕಾಯಿಸ್ಬೋದು. ಸೊ ಇದೊಂದು ಟಿಪ್ಸು ನೋಡಿ, ಆರಾಮಾಗಿ ಮೊಸರು ತಗೊಂಡು ಬಂದು ಬೆಣ್ಣೆ ಮಾಡ್ಬೋದು. ಬಟ್ ನಮ್ಮ ಮನೇಲೇ ಕಾಯಿಸೋ ಹಾಲಾದರೆ ಇನ್ನೂ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಅದಕ್ಕೋಸ್ಕರ ಕಾಯಿಸಿ ಟೈಮ್ ಕೊಟ್ಟು ನಾವು ಮಾಡಬೇಕಾಗುತ್ತೆ. ಯಾವುದೊಂದು ವಸ್ತುನೂ ಅಷ್ಟೇ, ಒಂದು ಅಡುಗೆನೂ ಅಷ್ಟೇ, ಏನೇ ಮಾಡಿದರೂ ನೀಟಾಗಿ ಮಾಡಬೇಕು, ಫ್ರೆಶ್ ಆಗಿ ನಮ್ಮ ಕೈಯಿಂದ ಮಾಡಬೇಕು ಅಂದರೆ ಈ ಥರ ಟೈಮ್ ಕೊಟ್ಟು ಟೈಮ್ ತಗೊಂಡು ಮಾಡಬೇಕಾಗುತ್ತೆ. ಓಕೆ, ಆಫ್ ಮಾಡು. ಹೋಗು ಹೋಗು ಹೋಗು.
ಹಾ ಆಯ್ತು ಕೊಡು.
ಡ್ಯೂಟಿ ಮುಗ್ದಿತ್ತು, ಬೇರೆ ಇನ್ನೊಂದು ಕೆಲಸ ಇತ್ತು, ಹೋಗಿ ಬಂದೆ. ಈಗ ಪೂರ್ವಿ ಎಲ್ಲೋ ಹೋಗೋಣ ಬಾಬಾ ಅಂತ ಕರೀತವನೆ, ಹೋಗ್ಬೇಕು ಇವಾಗ. ಪಿಜ್ಜಾ ಕೊಡಿಸ್ಬೇಕಂತ ಅವನಿಗೆ. ಹೋಗು, ನಾನು ಮಾಡಲ್ಲ, ಫಸ್ಟ್ ಕೇಳ್ಕೊಂಡ್ ಬಾ ಎಷ್ಟು ಏನ್ ಕತೆ ಅದು.
ಅಲ್ಲಿ ಮ್ಯಾಮ್ ಇಕ್ಕಿರ್ತಾರೆ ಮಮ್ಮಿ,
ಮ್ಯಾನ್ಯೂ ಅಲ್ಲಪ್ಪ ಮೀನು.
ಮೆನ್ನು ಇಕ್ಕಿರ್ತಾರೆ.
ಅಯ್ಯೋ ಮ್ಯಾನ್ಯೂ ಮ್ಯಾನು ಅಂತೆ. ಎಲ್ಲ ಐತಿ ಇವಾಗ, ಏನ್ ಬೇಕು? ಖುಷಿ ಆಯ್ತಾ ಪಿಜ್ಜಾ? ಎಂತ ಪಿಜ್ಜಾ ಇದು? ಒಂದೇ ಬಾಕ್ಸ್ ಎರಡು ಬಾಕ್ಸ್ ಕೊಟ್ಟವ್ರಾ?
ಎರಡು ತಗೊಂಡೆ,
ಎರಡು ಬಾಕ್ಸ್ ಬರುತ್ತಾ?
ಒಂದ್ರಲ್ಲ ಎರಡು ಎರಡು ತಗೊಂಡೆ.
ಎರಡಿದಾವ?
ಹ್ಞೂ, ಏ ನನ್ಗೆ ತಿನ್ನಕ್ಕೆ ಇಷ್ಟ.
ಯಾಕೆ ಎರಡು ತಗೊಂಡೆ, ಒಂದೇ ಒಂದ್ ಸಾಕಾಗಿಲ್ಲ? ಏ ತಲೆ ತಿನ್ಬಿಡು ಬಾ.
ಟೂ ಟೈಮ್ ತಿನ್ಬಿಟ್ಟಿದ್ದೀನಿ.
ನೀನ್ ಬಿಡಪ್ಪ ತಿಂದಿದ್ಯಾ? ನಾನು ಇದನ್ನ ಮಕನೇ ನೋಡಿಲ್ಲ, ಇವತ್ತು ನೋಡ್ತಾ ಇದ್ದೀನಿ.
Golden corn pizza.
ಹ್ಮ್ ಸರಿ ತಿನ್ನಪ್ಪ.
ಹೆಂಗೈತೆ? ಏನು ತಿಂತಿರೋ ಇವನ್ನೆಲ್ಲ. ನಮ್ಮ ಕಾಲದಲ್ಲಿ ಯಾವ ಪಿಜ್ಜಾನೂ ಇಲ್ಲ, ಏನೂ ಇಲ್ಲ. ತಳ ಕೆರೆದಿದ್ದು ಸೀಕು ಬಿಡ್ತಾ ಇರಲಿಲ್ಲ ನಾವೆಲ್ಲ.
ಹಾಂ.
ಮುದ್ದೆ ತಳ ಕೆರಿತೀವಲ್ಲ, ಸೀಕು ಸೀಕಂತ ಬರೋದು ಕೆಳಗಡೆ, ನಿನ್ಗೆ ಗೊತ್ತೇ ಇಲ್ಲ ಬಿಡೋದು.
ಹ್ಞೂ
ಅದನ್ನು ಬಿಡ್ತಾ ಇರಲಿಲ್ಲ ನಾವು, ಹಂಗೆ ತಿಂತಾಯಿದ್ದು. ನೀವು ಇವತ್ತು ಪಿಜ್ಜಾ ಗಿಜ್ಜಾ ತಿಂದು ತಿನ್ನಂಗೆ ಆಗಿದ್ದೀರಪ್ಪ, ಏನು ಮಾಡ್ತೀಯ? ಇವಾಗೆಲ್ಲ ಈ ಥರ ಆಗ್ಬಿಟ್ಟಿದ್ದೀರಾ. ನಾವು ನೈಂಟೀಸ್ ಕಿಡ್ಗಳು, ನೈಂಟೀಸ್ ಕಿಡ್ಗಳಿಗೆ ಬರೀ ಮುದ್ದೆ ಅಷ್ಟೇ ಗೊತ್ತಿರೋದು. ನೀವೆಲ್ಲ ಪಿಜ್ಜಾ ಗಿಜ್ಜಾ ತಿನ್ನಂಗೆ ಆಗಿದ್ದೀರಾ. ಹ್ಞೂ
ಹ್ಞೂ ತಗೋ.
ನೀವು ನೀವು ಟೂ ತೌಸಂಡ್ ಟೆನ್ ಕಿಡ್ಸು.
ಹ್ಞೂ ತಗೋ
ನಂಗೇನು ಬೇಡಪ್ಪ, ನೀನೇ ತಿನ್ಕೊ.
ತಗೋ ಒಂದೇ ಪೀಸ್.
ಬೇಡ ಬೇಡ ಬೇಡ. ಅದೆಲ್ಲ ಏನು ಮಾಡ್ಬೇಕಾ ಪೇಪರ್ಸಲ್ಲಿರೋಂಥವು? ಚಿಲ್ಲಿ ಫ್ಲೇಕ್ಸಾ?
ವಾ. ಹ್ಞೂ
ಹಂಗಂದ್ರೆ ಇದ್ರ ಮೇಲೆ ಹಾಕೊಂಡು ತಿನ್ನೋದಾ?
ಹ್ಞೂ ಚಿಲ್ಲಿ ಇರುತ್ತೆ ಇದು. ಇದು ಉಪ್ಪು ಥರ.
ಹ್ಞೂ ಮಗನೇ, ಅಂತೂ ಇಂತೂ ಹಠ ಮಾಡಿ ಏನೋ ಬೇರೆ ಕೆಲಸ ಮುಗಿಸ್ಕೊಂಡು ಬಂದು ಸಾಕಾಗಿತ್ತು. ಮಧ್ಯಾಹ್ನ ಊಟನೂ ಮಾಡಿಲ್ಲ ನಾನು, ಹೊಟ್ಟೆ ಹಸಿವು ಆಗ್ತೈತಿ ಇವಾಗ.
ಒಂದೇ ಪೀಸ್ ತಿನ್ನು.
ಹ್ಞೂ ಬೇಡ, ತಿನ್ಕೊ ನೀನು.
ತಿನ್ನು ಒಂದೇ.
ಈ ಹೆಂಗಿರ್ತದ ಏನಾದ್ರು ಬ್ಯಾ ಯಾವುದು ತಿಂದಿಲ್ಲ ನನ್ನ ಲೈಫಲ್ಲೇ ತಿಂದಿಲ್ಲ ನಾನು.
ನಂಗೆ ಇಷ್ಟ ತುಂಬ ಇದು.
ಸರಿ ಇರಪ್ಪ, ಟೇಸ್ಟ್ ಮಾಡ್ತೀನಿ ಹೆಂಗಾಯ್ತು ಏನು ಕತೆನೋ.
ಚೆನ್ನಾಗೈತೆ ನನಗೆ.
ಏನೇನೋ ಹಣ್ಣುಗಳು ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದೆ, ಇವತ್ತು ಪಿಜ್ಜಾ ಟ್ರೈ ಮಾಡ್ತಿದ್ದೆ. ನನ್ನ ಲೈಫಲ್ಲೇ ಪಿಜ್ಜಾ ಮಖ ನೋಡಿರಲಿಲ್ಲ ನಾನು. ಇವಾಗ ನಮ್ಮ ಪಾಪು ಕೊಟ್ಟಿದ್ದೆ ಪಿಜ್ಜಾನ. ಲೈಫಲ್ಲಿ ಫಸ್ಟ್ ಟೈಮ್ ಪಿಜ್ಜಾ ಮಖ ನೋಡ್ತಾಯಿದ್ದೀನಿ, ತಿಂತಾರೋದು ಫಸ್ಟ್ ಟೈಮ್. ಅಯ್ಯೋ, ಏನೇನು ಹಾಕಿರ್ತಾರೋ ಏನೋ ಇದ್ರೊಳಗಡೆ, ಯಾರಿಗೆ ಗೊತ್ತು. ಹೆಂಗೆ ತಿಂತವ್ ನೋಡು, ನಮಗೆ ಗೊತ್ತೇ ಇಲ್ಲ ಇದ್ರ ಬಗ್ಗೆ.
ತಿನ್ನು.
ಏನೋ ಬರೀ ಮೈದಾ ಇದ್ದಂಗೆ ಐತೆ.
ಏ, ಇಲ್ಲ, ಹಂಗೆ ಇರ್ಬೇಕು.
ಏನೇನು ಹಾಕೋರೋ ಏನೋ.
ಕಾರ್ನ್ ಹಾಕಿರ್ತಾರೆ.
ಏನಿದು, ಯಾವ ಪಿಜ್ಜಾ ಇದು?
Golden corn pizza.
Golden corn pizza.
ಹ್ಮ್.
ನಮ್ಮ ಮನೇಲಿ ಮುದ್ದೆ ಮಾಡಿಡು, ಮುದ್ದೆ ತಿನ್ನು ಅಂತ ತಿನ್ಸೋರು ನಮಗೆ. ನೈಂಟೀಸ್ ಕಿಡ್ಗಳು ನಾವು. ನೀವೆಲ್ಲ ನೋಡಪ್ಪ, ಏನೋ ತಿನ್ನಂಗೆ ಆಗ್ಬಿಟ್ಟಿದ್ದೀರಾ.
ಹೇಳು.
ಹೌದಾ?
ನೀವು ಬಂದರೆ ಎಷ್ಟೊತ್ತು ಮಾಡ್ಬೋದು ವಿಡಿಯೋ ಎಲ್ಲ?
ಹಾ, ಏನ್ ಗೊತ್ತಾ, ನಾನು ಒಂದೊಳ್ಳೆ ಜಾಗಕ್ಕೆ ಕರ್ಕೊಂಡ್ ಹೋಗು ಅಥವಾ ಒಂದ್ ಹೇಳ್ಬಿಡ್ತೀನಿ ಏನೆಲ್ಲ ವಿಜುವಲ್ಸ್ ಬೇಕಾಗತ್ತೆ ಅಂತ.
ಹಾಂ, ಹೇಳ್ಬಿಡಿ, ಅವಾಗ ಗೊತ್ತಾಗುತ್ತೆ.
ಆ ನೀವು ಝೊಮ್ಯಾಟೊ ಆರ್ಡರ್ ಬರುತ್ತೆ, ನೀವು ಝೊಮ್ಯಾಟೊ ಹೋಗಿ ತಗೊಂಡೋಗಿ ಡೆಲಿವರ್ ಮಾಡುವಂತದ್ದು.
ಏನಪ್ಪ, ನನ್ನ ಕೈಯಲ್ಲಿ ತಿನ್ಬೇಕಾ? ಹಂಗೆ ಊಟ ಹೋಗಲ್ಲ ಅಂತೈತಾ? ಏ ತಿನ್ಕೋ ಹೋಗು, ನಾನು ಮುದ್ದೆ ಮಾಡ್ಕೊತೀನಿ.
ಹ್ಞೂ ಚಪಾತಿ ತಿನ್ನು, ಕೇಳಿಸ್ತೈತಾ?
ಕೇಳಿಸ್ತೈತೆ.
ತಿನ್ನು ಚಪಾತಿ
ಬೇಡ, ನೀನು ತಿನ್ಸು.
ತಿನ್ಸು.
ಹ್ಮ್
ಏನು ಅಲ್ಲೆಲ್ಲ ನಾನೇ ಇದನ್ನ ತಿನ್ಸಕ್ಕೆ ನಿನಗೆ ಮೊದಲು?
ಹ್ಮ್
ಅವಾಗ ನಾನು ಇರ್ಲಿಲ್ವಲ್ಲ, ತಿಂತಾ ಇದ್ದೆ ಅವಾಗ.
ಏ
ಇವಾಗೇನು ತಿನ್ಸು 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 ಅಂತ ಇಟ್ಕೊಂಬಿಟ್ಟಿದ್ಯಾ?
ಬೇಗ ತಿನ್ಸು.
ಬೇಗ ತಿನ್ಸು ಬಂದೆ. ಬಿಸಿ ಮುದ್ದೆ ಮತ್ತು ಕಾಳು ಬೇಯಿಸಿದೆ, ಹಸಿ ಕಾಳು ತೊಗೊಂಡು ಬಂದಿದ್ದೆ ಸ್ವಲ್ಪ ಕಾಳು ಬೇಯಿಸಿದ್ದೀನಿ, ಮತ್ತು ಮೆಣಸಿನ್ಕಾಯಿ ಬೇಯಿಸಿದ್ದೀನಿ ಜೊತೆಲಿ. ಕಿವುಚಿದ್ದು ಸಾಂಬಾರು ಮಾಡಬೇಕಿದು. ಸಾಂಬಾರು ಏನಿಲ್ಲ, ಜಸ್ಟ್ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಇವಾಗ ಬೇಯಿಸಿದ್ದೀನಲ್ಲ ಮೆಣಸಿನ್ಕಾಯಿ, ಅಷ್ಟು ಮಾತ್ರ ಕಿವುಚ್ಬಿಟ್ಟು ಮುದ್ದೆಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಮುದ್ದೆ ಆಗಿದೆ, ಇವಾಗ ಮುದ್ದೆ ಕಟ್ಟಬೇಕು. ಸ್ವಲ್ಪ ಮೊಟ್ಟೆ ಬೇಯಿಸೋಕೆ ಇಟ್ಟಿದ್ದೀನಿ, ಪೂರ್ವಿಗೂ ಕೊಡೋಣ ಅಂತ. ಆ ವೈಟು ಭಾಗ ಇದೆಯಲ್ಲ, ಅದನ್ನು ಕೊಟ್ಟರೆ ಒಳ್ಳೆಯದು. ಸೊ ಅದಕ್ಕೆ ಅವನಿಗೂ ನನಗೂ ಇಬ್ರಿಗೂ ಬೇಯಿಸ್ಕೊಂಡಿದ್ದೀನಿ ಇವಾಗ. ಇಲ್ಲಿ ಚಪಾತಿ ಕೊಟ್ಟಿದ್ರು, ಮತ್ತು ಇದು ಮೊಟ್ಟೆ ಪಲ್ಯ ಡಿಫ್ರೆಂಟಾಗಿ ಏನೋ ಮಾಡಿದ್ದಾರೆ, ಮತ್ತು ಚಟ್ನಿ ಕೂಡ ಕೊಟ್ಟಿದ್ರು. ನಮ್ಮ ಪೂರಿ ಒಂದೇ ಒಂದು ತಿಂದ್ಬಿಟ್ಟು ಅವ್ರ ಮನೇಲಿ ಆಟ ಆಡೋಕೆ ಹೋಗಿದ್ದಾನೆ. ಇದ್ರ ಜೊತೆಗೆ ಮುದ್ದೆ ಮಾಡಿ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮುದ್ದೆ ಮಾಡಿದ್ದೀನಿ. ಚಪಾತಿ ಇದ್ದರೆ ಬೆಳಗ್ಗೆಗಾದರೂ ಆಗುತ್ತೆ, ಸೊ ಟಿಫನಿಗೆ ಅದೇ ತಿನ್ಕೊಂಡ್ರಾಯ್ತು. ಮುದ್ದೆ ಮಾಡ್ಕೊಂಡ್ರೆ ಇವಾಗ ಒಂಥರ ನೆಮ್ಮದಿ, ಮುದ್ದೆ ತಿಂತಾಯಿದ್ರೆ ಒಂಥರ ಖುಷಿ ಆಗುತ್ತೆ, ಒಂಥರ ಹೊಟ್ಟೆ ಫಿಲ್ ಆಗಿರೋ ಥರ ಒಂದು ಫೀಲಿಂಗ್ ಬರೋದೇ ಮುದ್ದೆಯಿಂದ. ಸೊ ಚಪಾತಿ ತಿಂದರೆ ಅಷ್ಟು ಹೊಟ್ಟೆ ಸ ತುಂಬಿದೆ ಅಂತ ಅನ್ಸಲ್ಲ, ಮತ್ತು ರೈಸ್ ಕೂಡ ಒಂದೊಂದ್ಸರಿ ಹಂಗೆ ಅನಿಸುತ್ತೆ, ಹೊಟ್ಟೆ ತುಂಬಿದೆ ಅಂತ ಫೀಲ್ ಆಗಲ್ಲ. ಆಟ ಆಡಿದ ಆಯ್ತೇನಪ್ಪ? ಆಯ್ತಾ?
ಹ್ಮ್ ಏ ಏನೋ ಒಂದು.
ಏನು ಆಟ ಆಡಿದೆ? ಏನೋ ಒಂದು ಆಟ ಆಡಕ್ಕೆ ಹೋಗಿದ್ದ.
ಹ್ಮ್
ಏನು ಆಡಿದೆ ಒಂಚೂರು ಹೇಳಿ ನಂಗೂ.
ಏ ಏನೋ ಒಂದು.
ಹಂಗೆಲ್ಲ ಮಾತಾಡ್ಬಾರ್ದು. ಏನು ಆಟ ಆಡಿದೆ ಅಂತ ಒಂದೇ ಒಂದು ಹೇಳು.
ಅದೇನೋ ಹಿಟ್ಟಿಂದ ಏನೋ ಮಾಡೋದಂತೆ.
ಹಿಟ್ಟಿಂದ ಏನು ಮಾಡ್ತಾರೆ? ಚಪಾತಿ ಹಿಟ್ಟ?
ಹಾ,
ಅಯ್ಯೋ, ಅದ್ರಲ್ಲಿ ಹೆಂಗ್ ಮಾಡಿದ್ರು?
ಅದ್ರಲ್ಲೇನೋ ಜೆಡ್ ತರ ಶೇಪ್ ಇರುತ್ತಲ್ಲ, ಅದು ನಿಂಗೆ ಒತ್ಬಿಟ್ಟು ಹಿಂಗೆ ತೆಗ್ದ್ರೆ ಶೇಪ್ ಬರುತ್ತಲ್ಲ, ಅದನ್ನ ಏನೋ ಆಟ ಆಡ್ತಿದ್ದೆ ಅದಕ್ಕೆ.
ಹಾಂ, ಅಯ್ಯಯ್ಯೋ, ಆಟ ಆಡ್ದಾ?
ಅದನ್ನ ಆಡ್ಲಿಲ್ಲ ನಾನು.
ಯಾವ್ದು ಆಡ್ದೆ ನೀನು? ಟಿ ವಿ ನೋಡ್ದಾ?
ಹ್ಮ್
ನಂಗೆ ಗೊತ್ತಿತ್ತು ನೀನು ಹೋಗಿ ಅದೇ ಕೆಲಸ ಮಾಡಿರ್ತೀಯ ಅಂತ. ಟಿ ವಿ ಇಲ್ವಲ್ಲ ಮನೇಲಿ, ಅದಕ್ಕೆ ಟಿ ವಿ ನೋಡಕ್ ಹೋಗ್ಬಿಟ್ಟವನೆ.
ಹಾ, ಬಾಯ್ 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 ಬಾಯ್.
ಬಾಯ್ ಬಾಯ್ ಬಾಯ್. ಇವಾಗ ಬಿಸಿ ಮುದ್ದೆ ರೆಡಿಯಾಗಿದೆ. ಮತ್ತು ಹಸಿ ಕಾಳು ಬೇಯಿಸ್ಕೊಂಡಿದ್ದೆ. ಸೊ ಇದಕ್ಕೆ ಜಾಸ್ತಿ ಏನು ಹಾಕಲ್ಲ, ಬೆಳ್ಳುಳ್ಳಿ ಒಂದು, ಮತ್ತು ಹುಣಸೆಹಣ್ಣು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಮೆಣಸಿನ್ಕಾಯಿ ಬೇಯಿಸ್ಕೊಂಡಿರೋದು. ಅಕಸ್ಮಾತ್ ಮೆಣಸಿನ್ಕಾಯಿ ಬೇಯಿಸ್ಕೊಂಡಿಲ್ಲ ಅಂತ ಅಂದರೆ, ಅಯ್ಯೋ ಇದು ಸಿಡಿದ್ಬಿಡ್ತು, ಬೇಯಿಸ್ಕೊಂಡಿಲ್ಲ ಅಂತ ಅಂದರೆ ಒಣಮೆಣ್ಸಿನ್ಕಾಯಿ ಸುಟ್ಬಿಟ್ಟು ಹಾಕೋಬೋದು. ಖಾರ ನೋಡ್ಕೊಂಡು ಹಾಕೋಬೇಕು.
ಖಾರ ಏನಷ್ಟಿಲ್ಲ. ಸೊ ಇದನ್ನೆಲ್ಲ ಹಿಂಗೆ ಕಿವುಚ್ಬೇಕು. ಜಾಸ್ತಿ ಇದಕ್ಕೇನು ಹಾಕಲ್ಲ, ಸುಮ್ಮನೆ ಇನ್ಸ್ಟೆಂಟ್ ಸಾಂಬಾರು ಇದು ಒಂಥರ ಈಸಿಯಾಗಿ ಮಾಡ್ಬೋದು ಬೇಗ. ಸೊ ಇಷ್ಟೇ ಕತೆ ಮುಗೀತು, ಸಾಂಬಾರು ರೆಡಿ ಆಗಿಬಿಡ್ತು. ಇದೇನು ಇಷ್ಟು ಬೇಗ ತಗೊಂಡು ಬಂದು ಹಾಕ್ಬಿಟ್ಟ? ಓ, ಇವಾಗ ಮುದ್ದೆಗೆ ಸಖತ್ತಾಗಿರುತ್ತೆ ಇದು. ಸಾಂಬಾರು ನೆನ್ಸ್ಕೊಂಡಾಗೆಲ್ಲ ಬಾಯಲ್ಲಿ ನೀರು ಬಂದ್ಬಿಡುತ್ತೆ ನನಗೆ. ಪಾಪು ನಿನಗೆ ಬಾಯಲ್ಲಿ ನೀರು ಬರುತ್ತಾ? ಮಾತಾಡ. ನೀನು ತಿನ್ಬೇಕಾ?
ನಾನು ಫಸ್ಟ್.
ನಿಂಗೆ ಫಸ್ಟ್ ತುತ್ತು ತಿನ್ನಿಸ್ಬೇಕಾ? ಇಷ್ಟಪ್ಪ ತಿನ್ನಿಸ್ಲಾ?
ಹ್ಮ್.
ಅಮ್ಮ ಹೆಂಗೈತೆ? ಚೆನ್ನಾಯ್ತಾ? ಪಾಪು ಹೇಳ್ಬಿಡ್ತು ಚೆನ್ನಾಗಿದೆ ಅಂತ.